ನಮಸ್ಕಾರ ಸ್ನೇಹಿತರೆ, ಹಳ್ಳಿ ಪ್ರತಿಭೆ ತಕ್ಷಣವೇ ಹಾಡನ್ನು ರೆಡಿ ಮಾಡಿ ಹಾಡೋ ಅದ್ಭುತ ಗಾಯಕ ಅಂದರೆ ಅದು balu Belagundi. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪ ಎಂಬ ಸಣ್ಣ ಹಳ್ಳಿಯ ಪ್ರತಿಭಾವಂತ ಯುವಕ ಇದೀಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿದ್ದಾನೆ. ಆದರೆ ಮೊನ್ನೆ ನಡೆದ sarigamapa ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ balu Belagundi ಬಿಕ್ಕಿ ಬಿಕ್ಕಿ ಕಣ್ಣೀರು ಇಟ್ಟಿದ್ದಾರೆ. ಈ ಬಗ್ಗೆ ಮಾಹಿತಿ ತಿಳಿಯುವ ಮುನ್ನ ನಮ್ಮ Mayavi kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹೌದು ಸ್ನೇಹಿತರೆ, ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ balu Belagundi ಶ್ರೀ ಆಂಜನೇಯ ಪ್ರಸನ್ನ ಆಂಜನೇಯ ಹಾಡನ್ನು ಹಾಡಿದ್ದಾರೆ. ಈ ಹಾಡು ಮುಕ್ತಾಯವಾಗಿ ನಿರೂಪಕಿ ಅನುಶ್ರೀ ವೇದಿಕೆ ಮೇಲೆ ಬರುತ್ತಿದ್ದಂತೆ ಬಾಳು ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಎಷ್ಟೇ ಸಮಾಧಾನ ಮಾಡಿದ್ರೂ ಬಾಳು ಬೆಳಗುಂದಿಯನ್ನು ನಿಲ್ಲಿಸಲು ಆಗಲಿಲ್ಲ. ಆಗ ಗಾಯಕ ವಿಜಯ್ ಪ್ರಕಾಶ್ ಅವರು, ಬಾಳು ಇಲ್ಲಿಯವರೆಗೆ ನೀನು ಇಷ್ಟೊಂದು ಅಳೋದನ್ನು ನಾನು ನೋಡೇ ಇಲ್ಲ, ಏನಾಯಿತು ಅಂತ ಕೇಳಿದ್ದಾರೆ. ಆಗ ಮಾತನಾಡಿದ ಬಾಳು, ಒಂದಷ್ಟು ದಿನದಿಂದ ನಾನು ನೋಡುತ್ತಿದ್ದೇನೆ, ಇವನಿಗೆ ಸಂಗೀತ ಗೊತ್ತಿಲ್ಲ, ಒಂದು ಸ್ವರ ಹಾಡೋಕ್ಕೂ ಬರೋದಿಲ್ಲ, ಇವನೇಕೆ ಫಿನಾಲೆಗೆ ಬರಬೇಕು, ಇವನನ್ನು ಏಕೆ ಇಲ್ಲಿ ತನಕ ಕರ್ಕೊಂಡು ಬರಬೇಕು ಅಂತ ಕೆಲವರು ಮಾತನಾಡ್ತಾ ಇದ್ರು. ಮನಸ್ಸಿಗೆ ಬಹಳ ನೋವು ಆಗೋ ಥರ ಮಾತನಾಡಿದರು. ಆ ಸಂದರ್ಭದಲ್ಲಿ ಹೇಮಂತ್ ಸರ್ ನನಗೆ ಸ್ವರಗಳನ್ನು ಹಾಕಿಕೊಟ್ರು. ಎಲ್ಲಿ ಆ ಸ್ವರಗಳಿಗೆ ನನ್ನಿಂದ ಮೋಸ ಆಗುತ್ತೇನೋ ಅಂತ ಗಿಲ್ಟ್ ಕಾಡಿತ್ತು ಎಂದು ಎಲ್ಲರ ಮುಂದೆ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಆಗ ವಿಜಯ್ ಪ್ರಕಾಶ್ ಅವರು ಮಾತನಾಡಿ, ಸ್ವರಗಳನ್ನು ಹಾಡಿದರೆ ಮಾತ್ರ ಸಂಗೀತಗಾರ ಅನ್ನೋದಿಲ್ಲಪ್ಪ, ಸಂಗೀತ ಅನ್ನೋದು ಬಹಳ ಪವಿತ್ರವಾದದ್ದು ಎಂಬುದು ನಮ್ಮ ಭಾವನೆ. ಸ್ವರ, ಶ್ರುತಿ, ಲಯ ಶಾಸ್ತ್ರ ಇವೆಲ್ಲವೂ ಸಂಗೀತಕ್ಕೆ ಪೂರಕವಾಗಿವೆ. ಇದನ್ನೆಲ್ಲ ಕಲಿತು ನಾವು ಇನ್ನಷ್ಟು ಬೆಳೆಯಬಹುದು. ಸ್ವರಗಳನ್ನು ಹಾಡಿದ ಮಾತ್ರಕ್ಕೆ ದೊಡ್ಡ ಸಂಗೀತಗಾರ ಅನ್ನೋದೇನೂ ಇಲ್ಲ. 500 ಜನ ನಿನ್ನ ಬಗ್ಗೆ ಕೆಟ್ಟದಾಗಿ ಹೇಳಿರಬಹುದು, ಆದರೆ ಹೊರಗಡೆ 10 ಲಕ್ಷ ಜನ ನಿನ್ನ ಹಾಡುಗಳನ್ನು ಕೇಳುವುದಕ್ಕೆ ಕಾಯ್ತಾ ಇದ್ದಾರೆ. ಜೀವನದಲ್ಲಿ ನಮ್ಮನ್ನು ಹೊಗಳುವವರು ತೆಗಳುವವರು ಇದ್ದೇ ಇರ್ತಾರೆ, ಹಾಗಂತ ನಾವು ನಿಲ್ಲುವುದಕ್ಕೆ ಆಗುತ್ತಾ ಎಂದು ಹೇಳಿದ್ದಾರೆ. ಭಗವಂತ ನಿನಗೆ ಕೊಟ್ಟ ಶಕ್ತಿಯನ್ನು ನೀನು ಉಪಯೋಗಿಸಿಕೊಂಡಿದ್ದೀಯಾ balu Belagundi, ನೀನು ದೊಡ್ಡ ಸ್ಫೂರ್ತಿ. ನಿನ್ನ ನೋಡಿ ಸಾವಿರ ಜನ ನಾನು ನಿನ್ನಂತೆ sarigamapa ಗೆ ಹೋಗಬೇಕೆಂದು ಆಸೆ ಪಡ್ತಾರೆ. ನೀನು ಅತ್ತು ಬಿಟ್ಟರೆ ಅವರಿಗೆಲ್ಲ ಸುಸ್ತಾಗಿ ಬಿಡ್ತಾರೆ. ನೀನು ಕಲಿಯುವುದಕ್ಕೆ ಪ್ರಾರಂಭಿಸಿದ್ದೀಯಾ, ಚೆನ್ನಾಗಿ ಕಲಿ, 2 ವರ್ಷ ಬಿಟ್ಟು ನೀನು ಸ್ವರಗಳನ್ನು ಹಾಡು. ಹೀಗೆ ಮಾತನಾಡುವವರನ್ನೆಲ್ಲ ಸೈಲೆಂಟ್ ಮಾಡಿಸು ಅಂತ ಹೇಳುವುದಕ್ಕೆ ಇಷ್ಟಪಡ್ತೀನಿ ಅಂತ ಧೈರ್ಯ ತುಂಬಿದ್ದಾರೆ. ಸ್ನೇಹಿತರೆ, ಕರ್ನಾಟಕದ ಸಂಗೀತ ಪ್ರಿಯರು ಬಾಳು ಬೆಳಗುಂದಿಯನ್ನು ಇಲ್ಲಿಯವರೆಗೆ ತಂದಿದ್ದಾರೆ. ಇನ್ನು ಮುಂದೆ ಕೂಡ ಅವರಿಗೆ ಸಪೋರ್ಟ್ ಮಾಡಲಿ ಎಂದು ಹಾರೈಸುತ್ತಾ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು.